ಎಲ್ರಿಗೂ ನಮಸ್ಕಾರ, ನಾನು Nayana. M S D Mahendra Singh Dhoni, captain cool, Ranchi Rambo ಹೀಗೆ ಹಲವಾರು ಪದನಾಮಗಳಿಂದ ಕರೆಯಲ್ಪಡುವಂತ ಅದ್ಭುತ ಆಟಗಾರ ಮಹೇಂದ್ರ ಸಿಂಗ್ ಧೋನಿ. ಇವರು ಮೈದಾನಕ್ಕೆ ಬರ್ತಾರೆ ಅಂದ್ರೆ ಫ್ಯಾನ್ಸ್ ಕಿಕ್ಕಿರಿದು ಸೇರ್ತಾರೆ. ಮೈದಾನದ ತುಂಬ ಧೋನಿಯದ್ದೇ ನಾಮಜಪ. ಭಾರತದ ಕ್ರಿಕೆಟ್ ಇತಿಹಾಸದಲ್ಲಿ ಇಂಥ ನಾಯಕ ಕಾಣಿಸಿಕೊಂಡಿದ್ದು ಅಪರೂಪ. ತಂಡ ಎಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಬಹಳ ನಾಜೂಕಾಗಿ ಅದನ್ನ ನಿಭಾಯಿಸಬಲ್ಲ ಕಲೆಗಾರ. ಸದ್ಯ ಧೋನಿ ದೇಶೀಯ ಕ್ರೀಡೆ ಐಪಿಎಲ್ ನಲ್ಲಿ ಆಡ್ತಾ ಇದ್ದು ಚೆನ್ನೈ ಪರ ಆಟವಾಡ್ತಾ ಇದ್ದಾರೆ. ಆದ್ರೆ ಈ ಬಾರಿ ಎಂಎಸ್ ಧೋನಿ ಐಪಿಎಲ್ಗೂ ವಿದಾಯ ಹೇಳಿದ್ದಾರೆ. ಅಷ್ಟಕ್ಕೂ ಮೇ ಹದಿನೆಂಟರಂದು ಬೆಂಗಳೂರಿನಲ್ಲಿ ಆರ್ಸಿಬಿ ಮತ್ತು ಚೆನ್ನೈ ಮುಖಾಮುಖಿ ಆಗ್ತಾ ಇದ್ದು, ಇದೇ ಎಂಎಸ್ ಧೋನಿಗೆ ಕೊನೆಯ ಪಂದ್ಯವಾಗುತ್ತಾ? ಐಪಿಎಲ್ ನಲ್ಲಿ ಧೋನಿ ಸಾಧನೆ ಏನು? ಫ್ಯಾನ್ಸ್ಗೆ ಧೋನಿ ಅಂದ್ರೆ ಅಷ್ಟು ಯಾಕೆ ಅಚ್ಚುಮೆಚ್ಚು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಯಶಸ್ವಿ ತಂಡವಾಗಿ ಹೊರಹೊಮ್ಮಿದೆ. ಐದು ಬಾರಿ ಚಾಂಪಿಯನ್ ಪಟ್ಟವನ್ನ ಅಲಂಕರಿಸಿಕೊಂಡಿದೆ. ಅಷ್ಟಕ್ಕೂ ಯಶಸ್ಸಿನ ರೂವಾರಿ ಮಹೇಂದ್ರ ಸಿಂಗ್ ಧೋನಿ ಅಂದ್ರೆ ತಪ್ಪಾಗಲಾರದು. ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿರುವ ಧೋನಿ ದೇಶ ಕಂಡ ಅದ್ಭುತ ನಾಯಕ ಕೂಡ ಹೌದು. ಎಸ್, ಐಪಿಎಲ್ನ ಚೊಚ್ಚಲ ಸೀಸನ್ನಿಂದಲೂ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ನಾಯಕನಾಗಿರುವ ಧೋನಿ ಸಿಎಸ್ಕೆ ಜೊತೆ ಭಾವನಾತ್ಮಕ ನಂಟು ಹೊಂದಿದ್ದಾರೆ. ಅಭಿಮಾನಿಗಳಿಂದ ತಲಾ ಅಂತ ಕರೆಸಿಕೊಳ್ಳುವ ಧೋನಿ ಸಿಎಸ್ಕೆಯ ಅವಿಭಾಜ್ಯ ಅಂಗವಾಗಿದ್ದಾರೆ. ಈಗಾಗಲೇ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ನಿವೃತ್ತಿ ಘೋಷಣೆ ಮಾಡಿರುವ ಕ್ಯಾಪ್ಟನ್ ಕೂಲ್ ಈ ಬಾರಿ ಐಪಿಎಲ್ಗೂ ವಿದಾಯ ಹೇಳಿದ್ದಾರೆ ಎಂದು ಹೇಳಲಾಗ್ತಿದೆ. ಎಂಎಸ್ ಧೋನಿ ಬೆಂಗಳೂರಿಗೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಟ ಆಡೋದಕ್ಕೆ ಬರ್ತಾ ಇದ್ದು, ಅಲ್ಲಿ ನಡೆಯುವಂತಹ ಪಂದ್ಯವೇ ಕೊನೆಯ ಪಂದ್ಯವಾಗಲಿದೆಯಾ? ಮುಂದೆ ಧೋನಿ ಕೋಚ್ ಆಗಿ ಭಾರತ ತಂಡವನ್ನ ಸೇರ್ಕೊಳ್ತಾರಾ? ಹೀಗೆ ಹಲವಾರು ಪ್ರಶ್ನೆಗಳು ಅಭಿಮಾನಿಗಳನ್ನ ಕಾಡ್ತಾ ಇದೆ. ಅಷ್ಟಕ್ಕೂ ಧೋನಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಹದಿನಾರನೇ ಸೀಸನ್ನಲ್ಲೇ ಐಪಿಎಲ್ಗೆ ವಿದಾಯ ಹೇಳ್ತಾರೆ ಅಂತ ಹೇಳಲಾಗಿತ್ತು. ಆದ್ರೆ ಅಭಿಮಾನಿಗಳ ಒತ್ತಾಸೆ ಸೇರಿ ಹಲವಾರು ಕಾರಣಗಳಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ನಲ್ಲೂ ಆಟವಾಡ್ತಾ ಇದ್ದಾರೆ. ಆದ್ರೆ ಈ ಬಾರಿ ಬೇರೆಯದೇ ರೀತಿಯಾಗಿ ಎಂಎಸ್ಡಿ ಕಾಣಿಸಿಕೊಂಡಿದ್ದಾರೆ. ಅಂದ್ರೆ ನಲವತ್ತೆರಡು ವರ್ಷದ ದಾಂಡಿಗ ಕೇವಲ ಒಂದೇ ಕೈನಲ್ಲಿ ಫೋರ್ ಸಿಕ್ಸ್ ಗಳ ಸುರಿಮಳೆಯನ್ನ ಗೈದಿರೋದನ್ನ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಕಳೆದ ಬಾರಿ ಐಪಿಎಲ್ ನಂತರ ಮೊಣಕಾಲು ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ರು ಕೂಡ ಈಗಲೂ ಫಿಟ್ನೆಸ್ ಅನ್ನ ಕಾಯ್ದುಕೊಂಡು ಅದ್ಭುತವಾಗಿ ವಿಕೆಟ್ ಕೀಪಿಂಗ್ ಕೂಡ ಮಾಡ್ತಿದ್ದಾರೆ. ಇನ್ನು ಈ ಬಾರಿ ಐಪಿಎಲ್ ನಲ್ಲಿ ಅದ್ಭುತವಾಗಿ ಬ್ಯಾಟಿಂಗ್ ಮಾಡ್ತಾ ಇರುವ ತಲಾ ವಯಸ್ಸು ಕೇವಲ ಒಂದು ನಂಬರ್ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ಈ ಬಾರಿ ಹಲವಾರು ಪಂದ್ಯಗಳಲ್ಲಿ ಬೆಸ್ಟ್ ಫಿನಿಶರ್ ಆಗಿ ಕಾಣಿಸಿಕೊಂಡಿದ್ದಾರೆ. ಈ ಬಗ್ಗೆ ಮಿಸ್ಟರ್ ತ್ರೀ ಸಿಕ್ಸ್ಟಿ ಅಂದ್ರೆ ಎ ಬಿ ಡಿ ವಿಲಿಯರ್ಸ್ ಅವರು ಕೂಡ ಶ್ಲಾಘಿಸಿದ್ರು. ಧೋನಿ ಫಾರ್ಮ್ ನೋಡ್ತಾ ಇದ್ರೆ ಮುಂಬರುವ ಪಂದ್ಯದಲ್ಲಿ ಬ್ಯಾಟಿಂಗ್ ಸರದಿಯಲ್ಲಿ ಮುಂಬಡ್ತಿ ನೀಡಬೇಕು ಅಂತ ಹೇಳಿದ್ರು. ಆ ಮಟ್ಟಿಗೆ ಧೋನಿ ಈ ಬಾರಿಯ ಐಪಿಎಲ್ ನಲ್ಲಿ ಪ್ರದರ್ಶನವನ್ನ ನೀಡಿದ್ದಾರೆ. ಇನ್ನು ಧೋನಿ ಇಲ್ಲಿವರೆಗೆ ಇನ್ನೂರ ಹನ್ನೆರಡು ಐಪಿಎಲ್ ಪಂದ್ಯಗಳಲ್ಲಿ ಸಿಎಸ್ಕೆ ತಂಡವನ್ನ ಮುನ್ನಡೆಸಿದ್ದಾರೆ. ಅದರಲ್ಲಿ ನೂರ ಇಪ್ಪತ್ತೆಂಟು ಪಂದ್ಯಗಳಲ್ಲಿ ಗೆದ್ದಿದ್ರೆ ಎಂಬತ್ತೆರಡು ಪಂದ್ಯಗಳಲ್ಲಿ ಸೋತಿದ್ದಾರೆ. ಧೋನಿ ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತರಂದು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ನಿವೃತ್ತಿಯನ್ನು ಘೋಷಿಸಿದ್ರು. ಅವರ ನಾಯಕತ್ವದಲ್ಲಿ ಭಾರತ ಎರಡು ಸಾವಿರದ ಏಳರ ವಿಶ್ವ ಟಿ ಟ್ವೆಂಟಿ ಪ್ರಶಸ್ತಿಯನ್ನ ಪಡೆದುಕೊಳ್ತು. ಇನ್ನು ಎರಡು ಸಾವಿರದ ಹನ್ನೊಂದರ ವಿಶ್ವಕಪ್ ಹಾಗೂ ಎರಡು ಸಾವಿರದ ಹದಿಮೂರರ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದಿದೆ.
ಆದ್ರೆ ಧೋನಿಗೆ ಈ ಬಾರಿಯ ಐಪಿಎಲ್ ಕೊನೆಯ ಐಪಿಎಲ್ ಆಗುತ್ತಾ, ನಿವೃತ್ತಿಯನ್ನ ಘೋಷಣೆ ಮಾಡ್ತಾರೆ ಎನ್ನುವ ಪ್ರಶ್ನೆ ಇದೀಗ ಕಾಡ್ತಾ ಇದೆ. ಇದಕ್ಕೆ ಈಗಾಗಲೇ ಉತ್ತರ ಕೂಡ ಸಿಕ್ಕಿದೆ ಎನ್ನಬಹುದು. ಈ ಬಾರಿ ಧೋನಿ ನಿವೃತ್ತಿ ಘೋಷಣೆ ಮಾಡೋದು ಬಹುತೇಕ ಪಕ್ಕ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾಯಕನ ಸ್ಥಾನದಲ್ಲಿದ್ದ ಧೋನಿ ಈ ಬಾರಿ ಆ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿದಿದ್ರು. ಯುವ ಬ್ಯಾಟರ್ ಋತುರಾಜ್ ಗಾಯಕ್ವಾಡ್ ಅವರಿಗೆ ನಾಯಕನ ಪಟ್ಟ ಕಟ್ಟಿದ್ರು. ಈ ಮೂಲಕ ವಿದಾಯಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಸದ್ಯ ಈ ಬಾರಿ ಐಪಿಎಲ್ನಲ್ಲಿ ಆಡಿರುವ ಹದಿಮೂರು ಪಂದ್ಯಗಳಲ್ಲಿ ಏಳು ಪಂದ್ಯಗಳನ್ನ ಗೆದ್ದು ಆರು ಪಂದ್ಯಗಳಲ್ಲಿ ಸೋತಿದೆ. ಈ ಮೂಲಕ ಪಾಯಿಂಟ್ ಟೇಬಲ್ನಲ್ಲಿ ಸಿಎಸ್ಕೆ ಮೂರನೇ ಸ್ಥಾನದಲ್ಲಿದೆ. ಮೇ ಹದಿನೆಂಟರಂದು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಪಂದ್ಯದಲ್ಲಿ ಸಿಎಸ್ಕೆ ಮತ್ತು ಆರ್ಸಿಬಿ ಮುಖಾಮುಖಿ ಆಗ್ತಾ ಇದೆ. ಈ ಪಂದ್ಯ ಎರಡು ತಂಡಕ್ಕೂ ನಿರ್ಣಾಯಕ ಪಂದ್ಯವಾಗಿರುವುದರಿಂದ ಎರಡು ತಂಡಕ್ಕೂ ಗೆಲುವು ಮುಖ್ಯವಾಗಿದೆ. ಒಂದ್ ವೇಳೆ ಆರ್ಸಿಬಿ ಗೆದ್ರೆ ಪ್ಲೇ ಆಫ್ಗೆ ಹೋಗುವುದಕ್ಕೆ ಆ ಹಾದಿ ಸುಲಭವಾಗುತ್ತೆ ಆರ್ಸಿಬಿಗೆ. ಒಂದ್ ವೇಳೆ ಸಿಎಸ್ಕೆ ಗೆದ್ರೆ ಸಿಎಸ್ಕೆ ಪ್ಲೇ ಆಫ್ ಅನ್ನ ತಲುಪುತ್ತೆ. ಒಂದ್ ವೇಳೆ ಇಲ್ಲಿ ಸಿಎಸ್ಕೆ ಸೋತ್ರೆ ಇದೇ ಸಿಎಸ್ಕೆಗೆ ಕೊನೆಯ ಪಂದ್ಯವಾಗಲಿದೆ. ಜೊತೆಗೆ ಲೀಗ್ ಹಂತ ಕೂಡ ಇಲ್ಲಿ ಮುಕ್ತಾಯವಾಗ್ತಾ ಇದೆ. ಹಾಗಾಗಿ ಕ್ಯಾಪ್ಟನ್ ಕೂಲ್ ಎಂಎಸ್ ಧೋನಿಗೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಪಂದ್ಯವೇ ಕೊನೆಯ ಪಂದ್ಯವಾಗುತ್ತಾ ಎನ್ನುವ ಪ್ರಶ್ನೆ ಮೂಡಿದೆ. ಯಾವುದೇ ಕ್ರೀಡಾಂಗಣದಲ್ಲಿ ಸಿಎಸ್ಕೆ ಪಂದ್ಯ ನಡೆದ್ರೂ ಅಲ್ಲಿ ಮಾಹಿ ಮಾಹಿ ಅಂತ ಅಭಿಮಾನಿಗಳು ಹರ್ಷೋದ್ಗಾರವನ್ನ ವ್ಯಕ್ತಪಡಿಸ್ತಾರೆ. ಒಂದ್ ವೇಳೆ ಧೋನಿ ಬ್ಯಾಟ್ ಹಿಡಿದು ಮೈದಾನಕ್ಕೆ ಇಳಿದ್ರೆ ಅಭಿಮಾನಿಗಳ ಉತ್ಸಾಹಕ್ಕೆ ಪಾರವೇ ಇರೋದಿಲ್ಲ ಅಂತ ಹೇಳ್ಬೋದು. ಶಬ್ದದ ತೀವ್ರತೆ ನೂರ ಇಪ್ಪತ್ತು ಡೆಸಿಮಲ್ ಮೀರಿದ್ದು ಕೂಡ ಇದೆ. ಈ ಬಗ್ಗೆ ಅಭಿಮಾನಿಗಳು ಕೂಡ ಹೇಳ್ಕೊಂಡಿದ್ದೆ. ಯಾಕೆ ಅಭಿಮಾನಿಗಳಿಗೆ ಧೋನಿ ಅಂದ್ರೆ ಅಷ್ಟು ಅಚ್ಚುಮೆಚ್ಚು ಅಂದ್ರೆ ಅಭಿಮಾನಿಗಳಿಗೆ ನಿರೀಕ್ಷೆಗೆ ತಕ್ಕಂತೆ ಆಟವಾಡಿದ್ದಾರೆ. ಜೊತೆಗೆ ಸಮರ್ಥವಾಗಿ ನಾಯಕನ ಪಟ್ಟವನ್ನ ನಿಭಾಯಿಸಿದ್ದಾರೆ. ಇವರ ನಾಯಕತ್ವದಲ್ಲಿಯೇ ಭಾರತ ವಿಶ್ವಕಪ್ ಗೆದ್ದಿದ್ದು, ಜೊತೆಗೆ ಐಪಿಎಲ್ ಅಂತ ಬಂದ್ರೆ ತಂಡದ ಆಯ್ಕೆಯಿಂದ ಹಿಡಿದು ಪ್ರತಿಯೊಂದರಲ್ಲೂ ಧೋನಿ ಪಾಲು ಹಿರಿದು ಅಂತಾನೆ ಹೇಳ್ಬೋದು. ಹಾಗಾಗಿಯೇ ಸಿಎಸ್ಕೆ ಐದು ಬಾರಿ ಚಾಂಪಿಯನ್ ಆಗಿ ಯಶಸ್ವಿ ತಂಡವಾಗಿ ಹೊರಹೊಮ್ಮಿದೆ. ಹಾಗಾದ್ರೆ ವಿದಾಯದ ನಂತರ ಧೋನಿ ಮುಂದೆ ಏನ್ ಮಾಡ್ತಾರೆ? ಧೋನಿ ಮುಂದೆ ಭಾರತ ತಂಡದ ಹೆಡ್ ಕೋಚ್ ಆಗಿ ಬರ್ತಾರೆ ಎನ್ನುವ ಪ್ರಶ್ನೆ ಕೂಡ ಇದೀಗ ಮೂಡಿದೆ. ಸದ್ಯ ರಾಹುಲ್ ದ್ರಾವಿಡ್ ಅವರ ಕೋಚ್ ಅವಧಿ ಜೂನ್ ತಿಂಗಳಲ್ಲಿ ಮುಕ್ತಾಯವಾಗಲಿದೆ. ಆ ಬಳಿಕ ಮಹೇಂದ್ರ ಸಿಂಗ್ ಧೋನಿಗೆ ಕೋಚ್ ಆಫರ್ ನೀಡುವ ಸಾಧ್ಯತೆಗಳು ಇವೆ. ಧೋನಿಗೆ ಅದ್ಭುತವಾಗಿ ಒಂದು ತಂಡವನ್ನ ನಿಭಾಯಿಸೋದಕ್ಕೆ ಬರೋದ್ರಿಂದ ಮುಂದೆ ಅವರು ಭಾರತ ತಂಡದ ಕೋಚ್ ಆಗಿ ಬರಬೇಕು ಅನ್ನುವ ಕೂಗು ಇದೆ. ಅಭಿಮಾನಿಗಳು ಕೂಡ ಒತ್ತಾಯವನ್ನ ಮಾಡ್ತಿದ್ದಾರೆ. ಕೆಲ ಕ್ರಿಕೆಟ್ ಪಂಡಿತರು ಕೂಡ ಕೋಚ್ ಆದ್ರೆ ಒಳ್ಳೇದು ಅನ್ನೋ ಮಾತುಗಳನ್ನ ಹೇಳಿದ್ದಾರೆ. ಇದಕ್ಕೆ ಧೋನಿ ಒಪ್ಕೊಳ್ತಾರಾ ಇಲ್ವಾ ಅನ್ನುವಂಥದ್ದೇ ಗೊತ್ತಿಲ್ಲ. ಆದ್ರೆ ಈ ಹಿಂದೆ ಮೆಂಟರ್ ಆಗಿ ಇವರು ಕಾರ್ಯನಿರ್ವಹಿಸಿದ್ದಾರೆ. ಹಾಗಾಗಿ ಧೋನಿ ಟೀಮ್ ಇಂಡಿಯಾದ ಹೆಡ್ ಕೋಚ್ ಆದ್ರೆ ಭಾರತ ತಂಡ ಮತ್ತಷ್ಟು ಬಲಿಷ್ಠವಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಆದ್ರೆ ಧೋನಿ ಮುಂದೆ ಏನ್ ಮಾಡ್ತಾರೆ ಎನ್ನುವಂಥದ್ದು ಕುತೂಹಲಕ್ಕೆ ಕಾರಣವಾಗಿದೆ. ಒಟ್ಟಿನಲ್ಲಿ ಧೋನಿ ಈಗಾಗಲೇ ಕ್ರಿಕೆಟ್ ಅಭಿಮಾನಿಗಳಿಗೆ ರಂಜಿಸ್ತಾ ಇದ್ದು, ಅವರ ವಿದಾಯ ಅಭಿಮಾನಿಗಳಿಗೆ ತೀವ್ರ ನೋವನ್ನ ಉಂಟು ಮಾಡೋದಂತೂ ಸುಳ್ಳಲ್ಲ. ಇನ್ನು ಆರ್ಸಿಬಿ ಮತ್ತು ಸಿಎಸ್ಕೆ ನಡುವಿನ ಪಂದ್ಯಕ್ಕೆ ಕಿಕ್ಕಿರಿದು ಜನ ಸೇರುವ ನಿರೀಕ್ಷೆ ಇದೆ.